ನಮಸ್ತೆ ಫ್ರೆಂಡ್ಸ್, ಚಿಕನ್ ಗ್ರೀನ್ ಗ್ರೇವಿ ತುಂಬ ಟೇಸ್ಟಿಯಾಗಿರುತ್ತೆ, ಸಿಂಪಲ್ ಆಗಿರುತ್ತೆ, ಹೊಸದಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ತಡ, ವಿಡಿಯೋದಲ್ಲಿ ಹೋಗೋಣ. ಈಗ ಒಂದು ಕೆ ಜಿ ಚಿಕನ್ಗೆ ಫಿಫ್ಟಿ ಗ್ರಾಮ್ ಗ್ರೀನ್ ಚಿಲ್ಲಿ, ಅರ್ಧ ನಿಂಬೆಹಣ್ಣು, ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಈರುಳ್ಳಿ ಪೇಸ್ಟು, ಫಿಫ್ಟಿ ಎಮ್ ಎಲ್ ಗಟ್ಟಿ ಮೊಸರು. ಈ ಮೊಸರು ಹಾಕೋದ್ರಿಂದ ಚೆನ್ನಾಗಿ ಮಸಾಲೆ ಪೀಸ್ಗೆ ಚೆನ್ನಾಗಿ ಹಿಡಿತದೆ. ಸೊ ಈ ಥರ ಚೆನ್ನಾಗಿ ಕಲಸಾದ್ಮೇಲೆ ಒನ್ ಟೇಬಲ್ ಸ್ಪೂನ್ ಮಿಕ್ಸ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್, ಒಂದು ಐದರಿಂದ ಆರು ಎಲೆ ಕರ್ಬೇವಿನ ಸೊಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿ ಒನ್ ಅವರ್ ಹಾಗೆ ಇಟ್ಬಿಡಿ. ಒನ್ ಅವರ್ ಆದಮೇಲೆ ಹಂಡ್ರೆಡ್ ಎಮ್ ಎಲ್ ಆಯಿಲ್ ತಗೊಳ್ಳಿ. ಒಂದು ಇಂಚು ಚಕ್ಕೆ, ನಾಲ್ಕು ಲವಂಗ, ಒಂದು ಬಿರಿಯಾನಿ ಎಲೆ, ಮೂರು ಏಲಕ್ಕಿ, ಎರಡು ದಪ್ಪದ ಈರುಳ್ಳಿ ಕಟ್ ಮಾಡಿಕೊಂಡು ಸ್ವಲ್ಪ ಕೆಂಪಿಗೆ ಆಗುವವರೆಗೂ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡಿ. ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕಿ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡಿ. ಆನಂತರ ಇದಕ್ಕೂ ಒಂದು ಅರ್ಧ ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಕಾದ ನಂತರ ಒನ್ ಅವರು ನೆನೆಸಿಟ್ಟಿರುವಂಥ ಚಿಕನ್ನ ಇದರಲ್ಲಿ ಹಾಕಿ. ಯಾವಾಗ ಚಿಕನ್ ಮಸಾಲೆ ನೆನೆಸಿಟ್ರೆ ಪೀಸ್ಗೆ ಚೆನ್ನಾಗಿ ಹಿಡಿತದೆ. ಒಂದು ಕೆ ಜಿ ಒಳಗಡೆ ಇರುವಂಥ ಅಥವಾ ಒಂದು ಕಾಲು ಕೆ ಜಿ ಒಳಗಡೆ ಇರುವಂಥ ಕೋಳಿ ತೊಗೊಂಡ್ರೆ ಚಿಕನ್ ಚೆನ್ನಾಗಿರುತ್ತೆ. ಈಗ ಮೀಡಿಯಂ ಫ್ಲೇಮಲ್ಲಿ ಹದಿನೈದು ನಿಮಿಷ ಕುದಿಸಿ, ಮಧ್ಯ ಮಧ್ಯದಲ್ಲಿ ಸೌಟನ್ನ ಈ ಥರ ಆಡಿಸಿ, ತಳ ಸೀರಬಾರ್ದು. ಇದರಲ್ಲಿ ಒಂದು ಟಿಪ್ಸ್ ಇದೆ. ಈಗ ಕಾರ್ನ್ಫ್ಲೋರ್ನ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕಿ, ಥಿಕ್ನೆಸ್ ಚೆನ್ನಾಗಿರುತ್ತೆ, ಚೆನ್ನಾಗಿ ಕೋಟಿಂಗ್ ಇರುತ್ತೆ ಮಸಾಲ ಚಿಕನ್ಗೆ. ಸೊ ಆ ಕಾರಣದಿಂದ ರೆಸ್ಟೋರೆಂಟಲ್ಲಿ ಇವೆಲ್ಲ ಬಳಸ್ತಾರೆ. ಸೊ ಆ ರೀತಿ ಮಾಡಿ ಮತ್ತೆ ಒಂದು ಹತ್ತು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಕುಕ್ ಮಾಡಿ. ವಿಷಯ ಅಂದರೆ ಚಿಕನ್ನು ಇವೆಲ್ಲ ಮಟನ್ ಆಗಲಿ ಮೀಡಿಯಂ ಫ್ಲೇಮಲ್ಲಿ ಸ್ವಲ್ಪ ಬೇಯಿಸಿದ್ರೆ ಚೆನ್ನಾಗಿ ಮಸಾಲ ಹಿಡಿಯೋದು ಚೆನ್ನಾಗಿರುತ್ತೆ. ಈಗ ಮನಸ್ಸು ಮಸಾಲ ಸ್ವಲ್ಪ ಇದೆ, ನೀರು ಹಾಕೋಣ. ಒಂದು ಒಂದು ಗ್ಲಾಸ್ನಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಐದು ನಿಮಿಷ ಹೈ ಫ್ಲೇಮಲ್ಲಿ ಕುಕ್ ಮಾಡಿ. ಚೆನ್ನಾಗಿ ಕುಕ್ ಆಗಿದ ನಂತರ ಮತ್ತೆ ನೋಡ್ರ ಎಷ್ಟು ಗಟ್ಟಿಯಾಗಿ ತಿಕ್ಕಾಗಿದೆ. ಸೊ ಇದು ಮುದ್ದೆಗೆ ಚೆನ್ನಾಗಿರುತ್ತೆ. ಮುದ್ದೆ ಅಥವಾ ರೈಸ್ಗೆ ಚಪಾತಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅಡುಗೆ ಆಗಿ ಹತ್ತು ನಿಮಿಷ ಹಾಗೆ ಬಿಟ್ಟು ಆಮೇಲೆ ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡಿ. ನಿಮ್ಮ ಚಿಲ್ಲಿ ಚಿಕನ್ ಅಥವಾ ನೀವು ಕಬಾಬು, ಪಕೋಡ ಈ ಥರ ರೆಸಿಪ್ಸಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ನೋಡಿ. Thank you, take care, bye.